ನಡುವೆ ಇರುವಂಥ ಸರಸ್ವತಿ ನಮಗೆ ಕಣ್ಣಿಗೆ ಕಾಣೋಲ್ಲ, ಅವಳು ಗುಪ್ತಗಾಮಿನಿಯಾಗಿ ಹರಿತಾ ಇದ್ದಾಳೆ. ಆದರೆ ಸ್ನಾನ ಮಾಡುವಾಗ ಗಂಗಾ ಯಮುನೆಯರನ್ನು ಮಾತ್ರ ಸ್ಮರಣೆ ಮಾಡೋದಲ್ಲ, ಅಲ್ಲಿ ಸರಸ್ವತಿಯನ್ನು ಸ್ಮರಣೆ ಮಾಡಿ ಯಾರು ಭಕ್ತಿಯಿಂದ ಇಲ್ಲಿ ಸ್ನಾನವನ್ನು ಮಾಡ್ತಾ ಇದ್ದಾನೆ ಅವನಿಗೆ ಎಂಥ ಫಲ ಬರ್ತಾ ಇದೆ ಅಂದರೆ ದಶಾಶ್ವಮೇಧ ಆಪ್ನೋತಿ ಕುಲಂಚೈವ ಸಮುದ್ಧರೇತಂತ ಪ್ರಯಾಗ ಮಹಾತ್ಮೆಯಲ್ಲಿ ತಿಳಿಸ್ತಾ ಇದ್ದಾರೆ. 10 ಅಶ್ವಮೇಧ ಯಾಗ ಮಾಡಿದ ಫಲ ಒಂದು ಬಾರಿ ಆ ನೀರಿನಲ್ಲಿ ಮುಳುಗಿದರೆ ಬರುತ್ತಂತೆ. ನಮಗೆ ಅಶ್ವಮೇಧ ಅಂದರೆ ರಾಜಸೂಯಾಶ್ವಮೇಧ ಅಂತ ದೊಡ್ಡ ದೊಡ್ಡ ಚಕ್ರವರ್ತಿಗಳಿಗೆ ಮಾಡಲಿಕ್ಕೆ ಮಾತ್ರ ಅದು ಯೋಗ್ಯತೆ. ಒಂದು ಕುದುರೆಗೆ ಹಣೆ ಫಲಕವನ್ನು ಕಟ್ಟಿ ಎಲ್ಲ ಕಡೆ ಬಿಟ್ಟು ಅದು ಯಾರನ್ನು ಕಪ್ಪ ಕಾಣಿಕೆಗಳನ್ನು ತರುತ್ತೋ ಎಲ್ಲ ಅವೈಷ್ಣವರಾದ ರಾಜರನ್ನು ಸದೆ ಬಡಿದು ಮಾಡುವಂತಹ ಅಶ್ವಮೇಧ ಯಾಗ, ರಾಜಸೂಯಾಶ್ವಮೇಧ ಯಾಗ, ಅದು ಬಹಳ ಕಷ್ಟದ ಕೆಲಸ. ಅದು ಹಿಂದೆ ಧರ್ಮರಾಜಾದಿಗಳು ಮಾಡಿದ್ದರು, ಚಂದ್ರ ಮಾಡಿದ್ದ ಅಶ್ವಮೇಧ ಯಾಗ, ಹೀಗೆಲ್ಲ ನಾವು ಅಶ್ವಮೇಧ ಯಾಗದ ಬಗ್ಗೆ ಕೇಳ್ತೇವೆ. ಆದರೆ ಕಲಿಯುಗದಲ್ಲಿ ಸಣ್ಣ ಪುಟ್ಟ ಹೋಮ ಮನೇಲಿ ಮಾಡೋದೇ ಕಷ್ಟ ಇರುವಾಗ ಅಶ್ವಮೇಧಾದಿಗಳನ್ನು ಮಾಡುವ ಯೋಗ್ಯತೆ ಅಂತೂ ನಮಗಿಲ್ಲ. ಹಾಗಾಗಿ ಇಂಥ ಫಲ ಬೇಕು ಅಂತ ಯಾರಿಗಾದರೂ ಬಯಕೆ ಇದ್ದರೆ ದೇವರ ದಯ ಆಗಬೇಕು, ನಮಗೂ ಯಜ್ಞ ಯಾಗ ಮಾಡಿದ ಫಲ ಬೇಕು ಅಂತಾದರೆ ಇದು ಒಳ್ಳೆ ಸುಸಂದರ್ಭ, ಇದು ಒಳ್ಳೆ ಅವಕಾಶ. ತುಂಬ ಗಲಾಟೆ ಮಾಡದೆ ಏನು ಸಾಧ್ಯವೋ ಎಷ್ಟು ಸಾಧ್ಯವೋ ಒಂದು ಬಾರಿ ಆ ಪವಿತ್ರ ಕ್ಷೇತ್ರಕ್ಕೆ ಹೋಗಿ ಮುಳುಗಿ ಬಂದರೆ ಸಾಕು, ಅವನಿಗೆ ರಾಜಸೂಯಾಶ್ವಮೇಧ ಯಾಗದ ಫಲ ಬರುತ್ತಂತೆ. ಪವಿತ್ರವಾದ ಪ್ರಯಾಗ ಕ್ಷೇತ್ರ ಸ್ನಾನ ಮಾಡುವುದರ ಫಲವನ್ನು ನಾವು ಕೇಳಿದ್ವಿ. ರಾಜಸೂಯಾಶ್ವಮೇಧ ಯಾಗದ ಫಲ ಬರುತ್ತೆ ಅಂತ. ಬರೀ ಇಷ್ಟು ಮಾತ್ರ ಅಲ್ಲ, ಮತ್ತೊಂದು ವಿಶಿಷ್ಟವಾದ ಫಲ ಕೇವಲ ಈ ಜಲದ ಸ್ನಾನದಲ್ಲಿ ಬರ್ತಾ ಇದೆ ಅಂತ. ಅದೇನೆಂದರೆ ಹೇಳ್ತಾ ಇದ್ದಾರೆ, ಅದು ಕುಲಂಚೈವ ಸಮುದ್ಧರೇತ್, ಅವರ ಕುಲವನ್ನೇ ಉದ್ಧಾರ ಮಾಡ್ತಾನಂತೆ. ಯಾಕಂದರೆ ಶಾಸ್ತ್ರದಲ್ಲಿ ಮಾತು ಹೀಗಿದೆ, ಏಷ್ಟವ್ಯ ಬಹವ ಪುತ್ರ ಯದ್ಯೇಕೋಪಿ ಗಯಾಂ ವ್ರಜೇತ್. ಹಿಂದಿನ ಕಾಲದಲ್ಲಿ ಬಹಳ ಮಕ್ಕಳನ್ನು ಹಡಿಯೋರು. ಎಲ್ಲರ ಮನೆ ಒಳಗೂ ಒಂದೊಂದು ಕ್ರಿಕೆಟ್ ಟೀಮೇ ಇರ್ತಿತ್ತು. 10 ಜನ 12 ಜನ ಮಿನಿಮಮ್. ನಿಮ್ಮಿಂದ ಈ ಭಾರತದಲ್ಲಿ ಹಿಂದೂಗಳ ಜನಸಂಖ್ಯೆ ಬೆಳೆದಿದ್ದಲ್ಲ. ನಮ್ಮ ತಾತ ನಿಮ್ಮ ತಾತ ಈ ಜನನ ಕೊಟ್ಟರು ಇಟ್ಟರು ಇತ್ತು. ನಮ್ಮ ಜನ್ರೇಷನಲ್ಲಿ ಎಲ್ಲ ನಾವು ಕಳ್ಕೊಳ್ತಾ ಇದ್ದೀವಿ, ಎಲ್ಲ ಭೋಗ ಭಾಗ್ಯಗಳನ್ನು ಕಳ್ಕೊಳ್ತಾ ಇದ್ವಿ. ನಮ್ಮಲ್ಲಿ ಯಾರು ಜನವೇ ಇಲ್ಲ, ಮಕ್ಕಳೇ ಇಲ್ಲ, ಇದ್ದರೂ ಅವರು ಭಾರತದಲ್ಲಿಲ್ಲ. ಭಾರತದಲ್ಲಿದ್ದವ್ರಿಗೂ ಭಾರತದ ಸನಾತನ ಧರ್ಮ ಬೇಕಿಲ್ಲ. ಇಂಥ ಪ್ರಸಂಗದಲ್ಲಿ ನಾವೆಲ್ಲ ಉದ್ಧಾರ ಆಗೋದಾದರೂ ಹೇಗೆ? ಹಿಂದಿನ ಕಾಲದಲ್ಲಿ ಬಹಳ ಮಕ್ಕಳಿದ್ದರು, ಒಬ್ಬನಾದರೂ ಹೋಗಿ ಇಂತಹ ಸ್ನಾನಾದಿಗಳನ್ನು ಮಾಡಿ ತಂದೆ ತಾಯಿಗಳನ್ನು ಉದ್ಧಾರ ಮಾಡ್ತಿದ್ದ. ಹಾಗಾಗಿ ಯಾರು ಈ ಸ್ನಾನ ಜಲದಲ್ಲಿ ಪ್ರಯಾಗ ಕ್ಷೇತ್ರದಲ್ಲಿ ಈ ಮಹಾಕುಂಭ ಮೇಳದಲ್ಲಿ ಸ್ನಾನ ಮಾಡುವಾಗ ತಮ್ಮ ಹಿರಿಯರನ್ನು ನೆನಪು ಮಾಡಿಕೊಂಡು ಮುಳುಗಿದರೆ ಸಾಕಂತೆ, ಅವ್ರಿಗೂ ಫಲ ಬರ್ತಾ ಇದೆ, ಅವರೂ ಉದ್ಧಾರ ಆಗ್ತಾ ಇದ್ದಾರೆ. ಆ ಮುಳುಗುವಾಗ ನಾವು ಹೋದವರಷ್ಟೇ, ನಾವಷ್ಟೇ ಮುಳುಗು, ನಾವಷ್ಟೇ ಉದ್ಧಾರ ಆಗಬೇಕು. ಇದು ನಮ್ಮ ಹಿಂದೂ ಸನಾತನ ಸಂಸ್ಕೃತಿ ಅಲ್ಲೇ ಅಲ್ಲ, ನಮ್ಮದು ವಿಶ್ವ ಕುಟುಂಬ ಅನ್ನುವಂತಹ ಸಂಸ್ಕೃತಿ ನಮ್ಮದು. ನಾವು ಚೆನ್ನಾಗಿರಬೇಕಲ್ಲ, ನಮ್ಮವರೆಲ್ಲ ಚೆನ್ನಾಗಿರ್ಬೇಕು. ನಮ್ಮವರು ಅಂದರೆ ಯಾರು? ಬಾಂಧವರು, ಎಲ್ಲರೂ ನಮ್ಮ ಬಂಧು ಬಾಂಧವರೇ. ಆ ನಿಟ್ಟಿನಲ್ಲಿ ವಿಚಾರ ಮಾಡುವಾಗ ಯಾರಿಗೆ ಪ್ರಯಾಗದ ತನಕ ಬರಲಿಕ್ಕಾಗ್ತಿಲ್ಲ, ಅದು ಹೆತ್ತ ತಾಯಿ ಆಗಿರ್ಬೋದು, ತಂದೆ ಆಗಿರ್ಬೋದು, ಹೆಣ್ಣು ಕೊಟ್ಟು ಮಾವ ಆಗಿರಬಹುದು, ಅತ್ತೆ ಆಗಿರ್ಬೋದು, ಒಡ ಹುಟ್ಟಿದ ಅಕ್ಕ ತಂಗಿಯರಾಗಿರಬಹುದು, ಚಿಕ್ಕಪ್ಪ ಆಗಿರಬಹುದು, ದೊಡ್ಡಪ್ಪ ಆಗಿರಬಹುದು, ಯಾರೇ ಆಗಲಿ ಅವರ ಹೆಸರು ಹೇಳಿ, ಅವರು ಇರಲಿ ಇಲ್ದಲೇ ಇರಲಿ, ಬಂದಿರಲಿ ಬಾರದೇ ಇರಲಿ, ಒಂದು ಹೆಸರು ಹೇಳಿ ಮುಳುಗಿದ್ರು ಸಾಕು, ಭಗವಂತ ಅವರಿಗೂ ಕೂಡ ಆ ಪುಣ್ಯವನ್ನು ಕೊಡ್ತಾ ಇದ್ದಾನೆ. ಹಾಗಾದರೆ ನಾವು ಹೋಗೋರ ಜೊತೆ ನಮ್ಮ ಹೆಸರು ಹೇಳಿ ಕಳಿಸ್ಬಿಡೋಣ, ಇಷ್ಟೆಲ್ಲ ದುಡ್ಡು ಖರ್ಚು ಮಾಡೋದು ಬೇಡ ಅಂತ ಈ ಪ್ರೋಗ್ರಾಮ್ ಇಟ್ಕೊಳ್ಬೇಡಿ. ದೇವರು ಕೈಕಾಲಲ್ಲಿ ಶಕ್ತಿ ಕೊಟ್ಟಾಗ, ಜೇಬಲ್ಲಿ ದುಡ್ಡಿರುವಾಗ, ಇಂಥ ಅವಕಾಶ ಬಂದಾಗ ನೀವು ಮಾಡ್ತೀನಿ ಅಂದರೂ ಇನ್ನೂ 140 ವರ್ಷ ಇಲ್ಲ, ಇನ್ನು 12 ವರ್ಷ ಮಿನಿಮಮ್ ಕಾಯಬೇಕು. 12 ವರ್ಷ 140 ವರ್ಷ ಇರಲಿ, ಮುಂದಿನ ವರ್ಷ ಇರೋ ಗ್ಯಾರಂಟಿನೇ ಯಾರಿಗಿಲ್ಲ. ಇರುವಾಗ ಈ ಸಂಪತ್ತು, ಈ ಇಂದ್ರಿಯ ಪಾಠವ, ಇಂತಹ ಪರ್ವಕಾಲ ಇದೆಲ್ಲ ಎಲ್ಲರಿಗೆ ಎಲ್ಲ ಕಾಲದಲ್ಲಿ ಸಿಗುವಂಥದ್ದಲ್ಲ. ಮನಸ್ಸು ದೊಡ್ಡದು ಮಾಡಬೇಕು, ಪರ್ಟಿಕ್ಯುಲರ್ ಆಗಬಾರ್ದು. ಹೋದ ಕಡೆ ರೂಮ್ ಸಿಗಬೇಕು, ಇಂಥದ್ದೇ ಊಟ ಆಗಬೇಕು, ಚೂರು ನಡೆಯಲ್ಲ, ಆ ನದಿನೇ ಬಂದು ನಮ್ಮ ಮೈ ಮೇಲೆ ಬೀಳಬೇಕು, ಅಥವಾ ನಾವಿನ್ನೇ ಇದೆಲ್ಲ ಇಟ್ಕೊಳ್ಬಾರ್ದು. ತುಂಬ ದಾಸರಂತೆ ಹೋಗಬೇಕು ನಾವು. ಹೋಗಿ ಆ ನದಿಯಲ್ಲಿ ಶ್ರದ್ಧೆಯಿಂದ ಒಂದು ಮುಳುಗು ಹಾಕುವಾಗ ಬಂಧು ಬಾಂಧವರ ಸ್ಮರಣೆ ಮಾಡಿ ಮುಳುಗಿದರೂ ಸಾಕು, ಅದು ಪೂರ್ಣ ಫಲವನ್ನು ಕೊಡುತ್ತೆ ಅಂತ ಆ ಪ್ರಯಾಗ ಮಹಾತ್ಮೆ ತಾನು ತಿಳಿಸ್ತಾ ಇದೆ. ಆದ್ದರಿಂದ ಬಹಳ ವಿಶಿಷ್ಟವಾಗಿರ್ತಕ್ಕಂಥದ್ದು. ಪವಿತ್ರಂ ಋಷಿಭಿರ್ಜುಷ್ಟಂ ಪುಣ್ಯಂ ಪಾವನಮುತ್ತಮಂ ಗಂಗಾ ಯಮುನೆಯೋರ್ವೀದ ಸಂಗಮಂ ಲೋಕವಿಶ್ರುತಂ. ಜಗದ್ವಿಖ್ಯಾತವಾಗಿರ್ತಕ್ಕಂಥದ್ದು ಈ ಪ್ರಯಾಗ ಕ್ಷೇತ್ರ. ಎಲ್ಲ ದೇವಾನುದೇವತೆಗಳು ಋಷಿಗಳು ಕೂಡ ಕಾಯ್ತಿರ್ತಾರಂತೆ, ಈ ಸ್ನಾನ ಮಾಡಬೇಕು, ಯಾವಾಗ ಮಾಡೋದು, ಯಾವಾಗ ಮಾಡೋದು, ಯಾವಾಗ ಬರುತ್ತೆ ಅಂತ. ನೀವೆಲ್ಲ ನೋಡ್ತಾ ಇದ್ದೀರಿ ಎಂತೆಂಥ ಸಾಧುಗಳು ಬಂದಿದ್ದಾರೆ. ಅವ್ರು ಎಲ್ಲಿಂದ ಬರ್ತಾರೋ, ಎಲ್ಲಿ ಹೋಗ್ತಾರೋ, ಎಲ್ಲಿರ್ತಾರೋ ಏನೂ ಗೊತ್ತಾಗಲ್ಲ. ಈ ಕಾಲಕ್ಕೋಸ್ಕರ ಕಾಯ್ತಿರ್ತಾರೆ, ಬಂದು ಕೆಲಸ ಮುಗಿಸ್ತಾರೆ, ಹೊರಟು ನಡೀತಿರ್ತಾರೆ. ಹಾಗಾಗಿ ತುಂಬ ಜನ ಈ ಪವಿತ್ರ ಕಾಲಕ್ಕೋಸ್ಕರ, ಪವಿತ್ರ ಪರ್ವಕಾಲಕ್ಕೋಸ್ಕರ ಕಾದು ಆ ಪವಿತ್ರವಾದ ನದಿಯಲ್ಲಿ ಮುಳುಗಲಿಕ್ಕೆ ತುಂಬ ಜನ ಬರ್ತಾ ಇದ್ದಾರೆ. ಅಂತ ವಿಶಿಷ್ಟವಾಗಿರ್ತಕ್ಕಂಥ ಗಂಗಾ ಮತ್ತು ಯಮುನೆ, ಇದು ತ್ರಿವೇಣಿ, ಸರಸ್ವತಿ, ಈ ಮೂರು ಸಂಗಮದಲ್ಲಿ ಇದು ಜಗದ್ವಿಖ್ಯಾತ ಲೋಕವಿಶ್ರುತಂ ಅಂತಾರೆ. ಜಗದ್ವಿಖ್ಯಾತವಾಗಿರ್ತಕ್ಕಂಥದ್ದು ಇಲ್ಲಿ ಪವಿತ್ರವಾಗಿರ್ತಕ್ಕಂಥ ಈ ಜಲ ಸ್ನಾನ ಮಾಡಲಿಕ್ಕೆ ಋಷಿಗಳು ದೇವತೆಗಳೆಲ್ಲ ಬಂದು ತಮ್ಮ ಜೀವನವನ್ನೇ ಪಾವನ ಮಾಡಿಕೊಳ್ಳುವಂಥದ್ದು ಅಂತ ವರ್ಣನೆ ಮಾಡ್ತಾ ಇದ್ದಾರೆ. ಇದು ಆಶ್ಚರ್ಯ ಅಂದರೆ ಇದನ್ನು ಅಮೃತ ಸ್ನಾನ ಅಂತ ಕೂಡ ಕರೀತಾ ಇದ್ದಾರೆ. ಶಾಹಿ ಸ್ನಾನ ಅಂತಾರೆ, ಅಮೃತ ಸ್ನಾನ ಅಂತಾರೆ. ಏನಿದೆ ಅಮೃತ ಸ್ನಾನ? ಅಮೃತ ಎಲ್ಲಿ, ಸ್ನಾನ ಎಲ್ಲಿ? ನಾವು ಮಾಡೋದು ನೀರಲ್ಲಿ, ನೀರು ಸ್ನಾನ ಅಲ್ವಾ ಅಂದರೆ ಇದಕ್ಕೊಂದು ವಿಶಿಷ್ಟವಾದ ಕಥೆ ಮಹಾಭಾರತದಲ್ಲಿ ಬಂದಿರತಕ್ಕಂಥದ್ದು. ಮಹಾಭಾರತದಲ್ಲಿ ಆದಿಪರ್ವದಲ್ಲಿ ಬರುವಂತಹ ಒಂದು ರೋಚಕ ಕಥೆ ಅದು. ಕಶ್ಯಪರಿಗೆ ಅನೇಕ ಜನ ಹೆಂಡತಿಯರಲ್ಲಿ ಇಬ್ಬರು ಪ್ರಧಾನವಾಗಿ ಹೆಂಡತಿಯರಿದ್ದರು. ಒಬ್ಬಳ ಹೆಸರು ವಿನತೆ, ಇನ್ನೊಬ್ಬಳು ಕದ್ರು ಅಂತ. ಆ ಕದ್ರುವಿನಲ್ಲಿ ಬರೀ ಸರ್ಪಗಳು ಮಕ್ಕಳಾಗಿ ಹುಟ್ಟಿದ್ದಾರೆ. ವಿನತೆಯಲ್ಲಿ ಅವಳು ಮಕ್ಕಳನ್ನು ಹಡಿಲಿಲ್ಲ, ಎರಡು ಮೊಟ್ಟೆಯನ್ನು ಹಡಿದಿದ್ದಾಳೆ. ಆ ಕದ್ರುವಿನ ಎಲ್ಲ ಮಕ್ಕಳು ಕೂಡ ದೊಡ್ಡ ದೊಡ್ಡ ಹಾವುಗಳಾಗಿ ಅಮ್ಮ ಅಮ್ಮ ತಿರುಗುವಾಗ ವಿನತೆಗೆ ಬಹಳ ಆಶ್ಚರ್ಯ ಆಯಿತು. ನನಗೆ ಮಕ್ಕಳೇ ಇಲ್ಲಲ್ಲ, ಯಾವಾಗ ಇವು ಹುಟ್ಟತ್ವೋ ಆ ಮೊಟ್ಟೆ ನೋಡ್ತಾ ಕೂತ್ಲು. ಒಂದಿನ ತಡಿಲಿಕ್ಕಾಗದೆ ತುಂಬ ವರ್ಷಗಳ ಮೇಲೆ ಒಂದು ಮೊಟ್ಟೆಯ ಮೇಲೆ ತಾನು ಜೋರಾಗಿ ಪ್ರಹಾರ ಮಾಡಿದ್ದಾಳೆ. ಮೊಟ್ಟೆ ಒಡೆದೋಯ್ತು. ಅರ್ಧ ಬೆಳೆದ ಒಂದು ಮಗು ಅಲ್ಲಿಂದ ಮೇಲೆ ಬಂದಿದೆ. ಅಮ್ಮನ ಕಡೆ ಕೈ ತೋರಿಸಿ ಹೇಳ್ತಾ ಇದೆ, ಎಂಥ ಅರ್ಜೆಂಟ್ ಅಮ್ಮ ನೀನು, ನನಗೆ ಬೆಳವಣಿಗೆಗೂ ನೀನು ನನಗೆ ಅವಕಾಶ ಮಾಡಿಕೊಡಲಿಲ್ಲ, ಎಂಥ ಕೆಲಸ ಮಾಡಿಬಿಟ್ಟೆ. ಆದರೆ ಇನ್ನೊಂದು ಮೊಟ್ಟೆಯನ್ನು ಹಾಗೆ ಮಾಡಬೇಡ, ಅವನು ಮಹಾಬಲಿಷ್ಠ, ನೀನು ನನಗೆ ಹೀಗೆ ಮಾಡಿದ್ದಕ್ಕಾಗಿ ನಿನಗೆ ದಾಸ್ಯತ್ವ ಬರಲಿ ಅಂತ ಮಗ ಶಾಪ ಕೊಟ್ಟಿದ್ದಾನೆ. ಹೊಕ್ಕಳಿನ ಮೇಲೆ ಮಾತ್ರ ಒಂದು ದೇಹ ಬೆಳೆದಿತ್ತು, ಹೊಕ್ಕಳಿಂದ ಕೆಳಗೆ ದೇಹವೇ ಬೆಳೆದಿಲ್ಲ. ಅನೋರು ಅಂತ ಅವನಿಗೆ ಕರೀತಾ ಇದ್ದಾರೆ. ಅವನೇ ಅರುಣ. ಆಶ್ಚರ್ಯ ಅಂದರೆ ಇವತ್ತು ರಥಸಪ್ತಮಿ, ಸೂರ್ಯ ರಥ ಏರಿ ಜಗತ್ತಿನ ರಕ್ಷಣೆ ಮಾಡಲಿಕ್ಕೆ ಹೊರಡುವಂತಹ ದಿನ. ಇವತ್ತು ಕೂಡ ಪ್ರಯಾಗ ಕ್ಷೇತ್ರದಲ್ಲಿ ಮಾಡುವ ಸ್ನಾನ ಅತ್ಯಂತ ಪವಿತ್ರತಮವಾದ ಸ್ನಾನ ಅಂತ ರಥಸಪ್ತಮಿಯ ಸ್ನಾನವನ್ನು ಕೊಂಡಾಡ್ತಾ ಇದ್ದಾರೆ. ಸೂರ್ಯ ತನ್ನ ರಥಕ್ಕೆ ಸಾರಥಿಯನ್ನಾಗಿ ಈ ಅರುಣನನ್ನು ಇಟ್ಕೊಂಡಿದ್ದಾನೆ. ಸೂರ್ಯನ ರಥವೇ ಆಶ್ಚರ್ಯ. ಏಕಚಕ್ರಮೇಕ ರಥಂ, ಒಂದು ಚಕ್ರದ ರಥ, ಜೊತೆಗೆ ಎರಡೂ ಕಾಲಿಲ್ಲದವ ಸಾರಥಿ. ಅದು ಯಾರಂದರೆ ಈ ವಿನತೆಯ ಮಗನಾದ ಈ ಅರುಣ. ಆಶ್ಚರ್ಯ ಅಂದರೆ ಬಹುವರ್ಷಗಳ ಕಾಲದ ಮೇಲೆ ಮತ್ತೊಬ್ಬ ಮಗ ಹುಟ್ಟಿದ್ದಾನೆ. ಅವನೇ ಗರುಡ, ವಿಷ್ಣುವಿಗೆ ವಾಹನವಾದಂತಹ ಗರುಡ, ವಿನತೆಯ ಮಗ. ಈ ಸಂದರ್ಭದಲ್ಲಿ ಅಕ್ಕ ತಂಗಿಯರಿಬ್ಬರು ಒಮ್ಮೆ ಸಂಚಾರ ಮಾಡುವಾಗ ದೇವಲೋಕದ ಕುದುರೆಯನ್ನು ನೋಡಿದ್ದಾರೆ. ವಿನುತ ಅವಳನ್ನು ಕದ್ರು ಕೇಳ್ತಾಳೆ, ಆ ಕುದುರೆ ನೋಡಿದೆಯಾ, ಹೇಗಿದೆ ಹೇಳು. ಬೆಳ್ಳಗಿದೆ ಅಂದ್ಲು. ಎಲ್ಲ ಬೆಳ್ಳಗಿದೆ, ಬಾಲ ಮಾತ್ರ ಕಪ್ಪು ಅಂದ್ಲು. ಪಂದ್ಯ ಇಟ್ಟಿದ್ದಾರೆ, ಇವಳು ಬಿಳಿ ಅಂತ, ಇನ್ನೊಬ್ಬಳು ಕಪ್ಪು ಅಂತ. ಸೋತವರು ಗೆದ್ದವರಿಗೆ ದಾಸಿಯರಾಗಬೇಕು ಅಂತ. ಆಗ ಕದ್ರು ತನ್ನ ಎಲ್ಲ ಮಕ್ಕಳಿಗೆ ಹೇಳಿ ಆ ಕುದುರೆಯ ಬಾಲವನ್ನು ಹಿಡಿಯುವ ಹಾಗೆ ಮಾಡಿ, ಬಿಳಿ ಕುದುರೆ ಬಾಲ ಕಪ್ಪಾಗಿ ಕಾಣುವಂತೆ ಮಾಡಿ ಆ ವಿನತೆಯನ್ನು ಅವಳ ಮಕ್ಕಳನ್ನು ತನ್ನ ದಾಸರನ್ನಾಗಿ ಕದ್ರು ಮಾಡಿಕೊಂಡಿದ್ದಾಳೆ. ಬಹಳ ವರ್ಷ ಅವಳ ದಾಸ್ಯತ್ವ ಮಾಡಿದ ಅವಳು ದಾಸ್ಯತ್ವ ಮೋಚನೆಗೆ ಗರುಡನಲ್ಲಿ ಪ್ರಾರ್ಥನೆ ಮಾಡಿದ್ದಾಳೆ. ಗರುಡ ಎಲ್ಲ ಸರ್ಪಗಳನ್ನು ಕೇಳ್ತಾನೆ, ನಿಮಗೇನು ಬೇಕು, ಏನು ಕೊಟ್ಟರೆ ನನಗೆ ನಮ್ಮಮ್ಮಂಗೆ ದಾಸ್ಯತ್ವದಿಂದ ಮುಕ್ತಿಗೊಳಿಸ್ತೀರಿ ಅಂದಾಗ ಅಮೃತ ಬೇಕು ಅಂತ ಕೇಳಿದಾಗ ಗರುಡ ಅಮೃತ ತರಲಿಕ್ಕೆ ಹೋಗಿದ್ದಾನೆ. ಗರುಡ ಅಮೃತ ತರಲಿಕ್ಕೂ ಈ ಅಮೃತ ಸ್ನಾನಕ್ಕೂ ಏನು ಸಂಬಂಧ, ಮತ್ತೆ ನೋಡೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣ.